ಜೋಡಿ ಎತ್ತುಗಳಿಂದ 1.5 ಟನ್ ತೂಕದ ಸಾಂಗ್ರಾಣಿ ಕಲ್ಲು ಎಳೆಯುವ ಸ್ಪರ್ಧೆಗೆ ಖ್ಯಾತ ಉದ್ಯಮಿ ವೀರಭದ್ರಪ್ಪ ಆಲ್ದಾಳ್ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ನಾಡಿನ ಗ್ರಾಮೀಣ ಜನರ ಅಚ್ಚುಮೆಚ್ಚಿನ ದೇಸಿ ಕ್ರೀಡೆಗಳಿಗೆ ಪ್ರೋತ್ಸಾಹವಿಲ್ಲದೆ ಕಣ್ಮರೆಯಾಗುತ್ತಿರುವುದನ್ನು ಕಂಡ ಕಲ್ಮಠ ಶ್ರೀಗಳು ಶಿವರಾತ್ರಿ ಅಂಗವಾಗಿ ಜೋಡಿ ಎತ್ತುಗಳಿಂದ 1.5 ಟನ್ ತೂಕದ ಸಾಂಗ್ರಾಣಿ ಕಲ್ಲು ಎಳೆಯುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳ ರೈತರಿಂದ ಉತ್ತಮ ರೀತಿಯ ಸ್ಪಂದನೆ ದೊರೆಯುತ್ತಿದೆ. ರೈತರು ತಮ್ಮ ಎತ್ತುಗಳೊಂದಿಗೆ ಉತ್ಸಾಹದಿಂದ ಭಾಗವಹಿಸುತ್ತಿರುವುದನ್ನು ಕಾಣಬಹುದಾಗಿದೆ ಎಂದು ತಿಳಿಸಿದರು. 15 ನಿಮಿಷದಲ್ಲಿ 1.5 ಟನ್ ತೂಕದ ಕಲ್ಲನ್ನು ಹೆಚ್ಚು ದೂರ ಕ್ರಮಿಸುವ ಸ್ಪರ್ಧೆಯಲ್ಲಿ ತಾಲೂಕಿನ 8 ವಿವಿಧ ಗ್ರಾಮಗಳ 8 ಜೊತೆ ಎತ್ತುಗಳೊಂದಿಗೆ ರೈತರು ಭಾಗವಹಿಸಿದ್ದರು. ಅವುಗಳಲ್ಲಿ 15 ನಿಮಿಷದಲ್ಲಿ 1.5 ಟನ್ ತೂಕದ ಕಲ್ಲನ್ನು 4500 ಅಡಿಗಳಷ್ಟು ಕ್ರಮಿಸುವ ಮೂಲಕ ರೈತ ರಂಗಪ್ಪ ಇರಬಗೇರ ಅವರ ಎತ್ತುಗಳು ಪ್ರಥಮ ಸ್ಥಾನ ಪಡೆದು 21,000 ಬಹುಮಾನ ಪಡೆದವು.
ಹಾಕಿದ್ರಿ ಕಡೆಗೆ ಸ್ವಲ್ಪ ಹಾಕ್ಯಾರ.
ಮಹಂತೇಶ್ ಇರಬಗೇರ ಅವರ ಎತ್ತುಗಳು 4384.1 ದೂರ ಕ್ರಮಿಸಿ ದ್ವಿತೀಯ ಸ್ಥಾನ ಪಡೆದು 15,000 ಬಹುಮಾನ ಪಡೆದವು. ಸಾದಿಕ್ ಸಾಬ್ ಮಾನ್ವೀರ್ ಅವರ ಎತ್ತುಗಳು 3512.3 ಅಡಿ ಕ್ರಮಿಸಿ ತೃತೀಯ ಸ್ಥಾನ ಪಡೆದು 10,000 ಬಹುಮಾನ. ಸುಂಕನೂರು ಶರಣಪ್ಪ ಕಲ್ಲೂರು ಇವರ ಎತ್ತುಗಳು 3250 ದೂರ ಕ್ರಮಿಸಿ ನಾಲ್ಕನೇ ಸ್ಥಾನ ಪಡೆದು 8,000 ಬಹುಮಾನ. ಸೈಯದ್ ಮೆಹಬೂಬ್ ಸಾಬ್ ರವರ ಒಂಗೋಲು ತಳಿಯ ಎತ್ತುಗಳು 3004.1 ದೂರ ಕ್ರಮಿಸಿ ಐದನೇ ಸ್ಥಾನ ಪಡೆದು 5,000 ನಗದು ಬಹುಮಾನ ಪಡೆದು. ಸೈಯದ್ ಮೆಹಬೂಬ್ ಸಾಬ್ ಅವರ ಒಂಗೋಲು ತಳಿಯ ಎತ್ತುಗಳು 3004.1 ದೂರ ಕ್ರಮಿಸಿ ಐದನೇ ಸ್ಥಾನವನ್ನು ಪಡೆದು 5,000 ನಗದು ಬಹುಮಾನ ಪಡೆದುಕೊಂಡವು. ಇತರೆ ರೈತರಾದ ವೆಂಕಟೇಶ್ ಅರಕೆರ, ರಮೇಶ್ ಕುರ್ತಿದೊಡ್ಡಿ, ಹನುಮಂತ ಮಾಚದೊಡ್ಡಿ ಅವರ ಎತ್ತುಗಳು ಕೂಡ ಉತ್ತಮ ಪ್ರದರ್ಶನ ನೀಡಿದವು. ಎತ್ತುಗಳ ಮಾಲೀಕರು ತಮ್ಮ ದಷ್ಟಪುಷ್ಟ ಎತ್ತುಗಳನ್ನು ಪ್ರದರ್ಶಿಸಿದರು. ಕಲ್ಮಠ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೃಹನ್ಮಠ ನೀಲಗಲ್ ಶ್ರೀ ಅಭಿನವ ರೇಣುಕಾ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ರಾಯಚೂರು ಮಂಗಳವಾರ ಪೇಟೆಯ ಶ್ರೀ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅರಳಿಹಳ್ಳಿಯ ಶರಣಬಸವ ದೇವರು ಜೋಡಿ ಎತ್ತುಗಳ ತೂಕ ಏಳುವ ಸ್ಪರ್ಧೆಯನ್ನು ಸುನೀಲ್ ಕುಮಾರ್ ನೀಲಗಲ್ ಕ್ಯಾಂಪ್ ನಿರ್ವಹಿಸಿದರು. ರೆಹಮಾನ್ ವನಪರ್ತಿ ವೀಕ್ಷಕ ವಿವರಣೆ ನೀಡಿದರು. ನೂರಾರು ರೈತರು ಭಾಗವಹಿಸಿ ಸ್ಪರ್ಧೆಗಳನ್ನು ವೀಕ್ಷಿಸಿದರು.